Hello dear, Vijayeendra Kshatriya ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. Antonyms ಅಂದರೆ opposite words, ಕನ್ನಡದಲ್ಲಿ ವಿರುದ್ಧಾರ್ಥಕ ಶಬ್ದಗಳು ಅಂತ ಏನು ಹೇಳ್ತೀವಲ್ಲ, ಅವುಗಳನ್ನು ನೀವು ಕಲಿತಾ ಇದ್ದೀರಿ.
ಇದು ಲೆವೆಲ್ 1ನ ವಿಡಿಯೋ 3.
ಇದರಲ್ಲಿ 5 ಪೇಜ್ಗಳಿದೆ. ಪ್ರತಿ ಪೇಜ್ ಬಂದಾಗ ವಿಡಿಯೋವನ್ನು ನಿಲ್ಲಿಸಿ ಆ ಶಬ್ದಗಳನ್ನು ಬರ್ಕೊಂಡು ನಿಮಗೆ ಗೊತ್ತಿರತಕ್ಕಂಥದ್ದನ್ನು ಬರೀರಿ. ಆಮೇಲೆ ಚೆಕ್ ಮಾಡ್ಕೊಳ್ಳಿ ಯಾವುದು ಬರುತ್ತೆ ಯಾವುದು ಬರಲ್ಲ ಅಂತ.
ಇದು ಪೇಜ್ 1, ಇಲ್ಲಿ ವಿಡಿಯೋ ನಿಲ್ಲಿಸಿ. ಲಾಸ್ಟ್ ಕೊನೆಯ, ಫಸ್ಟ್ ಮೊದಲನೆಯ, ಲಾಂಗ್ ಉದ್ದವಾದ, ಶಾರ್ಟ್ ಚಿಕ್ಕದಾದ ಲಂಡ, ಲಾರ್ಜ್ ವಿಶಾಲವಾದ, ಸ್ಮಾಲ್ ಚಿಕ್ಕದಾದ, ಲಿಟಲ್ ಸ್ವಲ್ಪ, ಲೇಟ್ ತಡವಾಗಿ, ಅರ್ಲಿ ಮುಂಚೆಯೇ, ಲೂಸ್ ಕಳೆದುಕೊಳ್ಳು, ಗೇನ್ ಪಡೆದುಕೊಳ್ಳು, ಲಾಸ್ ನಷ್ಟ, ಪ್ರಾಫಿಟ್ ಲಾಭ, ಲೈಕ್ ಇಷ್ಟಪಡು, ಡಿಸ್ಪೈಸ್ ತಿರಸ್ಕಾರ ಮಾಡು, ಲೈಟ್ ಹಗುರವಾದ, ಹೆವಿ ಭಾರವಾದ. Pause the video and check your knowledge. Maximum ಅತಿ ಹೆಚ್ಚು, ಮಿನಿಮಮ್ ಅತಿ ಕಡಿಮೆ, ಮೋರ್ ಬಹಳ, ಲೆಸ್ ಕಡಿಮೆ, ಮ್ಯಾಡ್ ಹುಚ್ಚ, ಮತಿಭ್ರಷ್ಟ, ಸೇನ್ ಮತಿಯುಳ್ಳವ, ಬುದ್ಧಿವಂತ, ಮೇಕ್ ಮಾಡು ಅಥವಾ ತಯಾರಿಸು, ಮಾರ್ ಕೆಡಿಸು, ಮಿಕ್ಸ್ ಕಲೆಸು, ಸೆಪರೇಟ್ ಬೇರ್ಪಡಿಸು, ಮೂವ್ ಚಲಿಸು, ಹಾಲ್ಟ್ ನಿಲ್ಲು, ಮೂವೆಬಲ್ ಚಲಿಸಬಹುದಾದ, ಸ್ಟ್ಯಾಟಿಕ್ ಸ್ಥಿರವಾದ, ಮೈಲ್ಡ್ ಸೌಮ್ಯ, ಅಗ್ರೆಸಿವ್ ಆಕ್ರಮಣಕಾರಿ. Pause the video and write down all the words. Nice ನುಣುಪಾದ, COARSE course ಒರಟಾದ, ನೆಗ್ಲೆಕ್ಟ್ ನಿರ್ಲಕ್ಷ್ಯ ಮಾಡು, ರಿಗಾರ್ಡ್ ಗಮನ ಕೊಡು, ನೆಗ್ಲಿಜೆನ್ಸ್ ನಿರ್ಲಕ್ಷ್ಯತನ, ಅಟೆನ್ಷನ್ ಗಮನಿಕೆ, ನೀಟ್ ಅಚ್ಚುಕಟ್ಟಾದ, ಕ್ಲಮ್ಸಿ ವಿಕಾರವಾದ, ನೋಬಲ್ ಉದಾತ್ತವಾದ, ಇಗ್ನೋಬಲ್ ಸರ್ವೈಲ್ ಭ್ರಷ್ಟ, ಮೆಲ್ಟ್ ಕರಗಿಸು, ಫ್ರೀಸ್ ಘನೀಕರಿಸು, ಮರ್ಜ್ ಸೇರಿಸು, ಸೆಪರೇಟ್ ಬೇರ್ಪಡಿಸು, ಡಿಸ್ಪರ್ಸ್ ಹರಡು. ಮೋಸ್ಟ್ ಅತಿ ಹೆಚ್ಚು, ಲೀಸ್ಟ್ ಅತಿ ಕಡಿಮೆ.
ಒಬೀಸ್ ದಪ್ಪನೆಯ, ಧಡುತಿ. ಲೀನ್ ಆರ್ ಸ್ಲಿಮ್ ತೆಳ್ಳಗಿನ. ಓಪನ್ ತೆರೆ, ಕ್ಲೋಸ್ ಮುಚ್ಚು. ಆಪ್ಟಿಮಿಸ್ಟ್ ಆಶಾವಾದಿ, ಪೆಸಿಮಿಸ್ಟ್ ನಿರಾಶಾವಾದಿ. ಓವರ್ ಮೇಲ್ಗಡೆ, ಅಂಡರ್ ಕೆಳಗಡೆ. ಆಫರ್ ಪ್ರಸ್ತಾವ ನೀಡು. ರೆಫ್ಯೂಸ್ ತಿರಸ್ಕರಿಸು. ಒಬಿಡಿಯಂಟ್ ಆಜ್ಞಾಪಾಲಕ, ಡಿಸೊಬಿಡಿಯಂಟ್ ಆಜ್ಞಾ ಉಲ್ಲಂಘಿಸುವವ. ಆಸ್ಟ್ ಕೆಲಸದಿಂದ ತೆಗೆದುಹಾಕು. ಅಪಾಯಿಂಟ್ ಕೆಲಸಕ್ಕೆ ನೇಮಿಸಿಕೋ. ಅಬ್ಸೊಲೀಟ್ ತೀರ ಹಳೆಯ, ಚಾಲ್ತಿಯಲ್ಲಿಲ್ಲದ. ಕರೆಂಟ್ ಇತ್ತೀಚಿನ, ಸದ್ಯದ. Pause the video and write down the words. Past ಹಿಂದಿನ, ಭೂತಕಾಲ. ಪ್ರೆಸೆಂಟ್ ವರ್ತಮಾನ ಕಾಲ, ಇಂದಿನ. ಪ್ಯೂರ್ ಶುದ್ಧವಾದ, ಇಂಪ್ಯೂರ್ ಅಶುದ್ಧವಾದ. ಪುಲ್ ಎಳೆ, ಜಗ್ಗು. ಪುಷ್ ಒತ್ತು, ದೂಡು. ಪ್ರೈವೇಟ್ ಖಾಸಗಿ, ಪಬ್ಲಿಕ್ ಸಾರ್ವಜನಿಕ. ಪುವರ್ ಬಡವ, ರಿಚ್ ಶ್ರೀಮಂತ. ಪವರ್ಟಿ ಬಡತನ, ಅಫ್ಲುಯೆನ್ಸ್ ಸಿರಿತನ. ಪ್ರೆಟಿ ಮುದ್ದಾದ, ಅಗ್ಲಿ ವಿಕಾರವಾದ. ಪವರ್ಫುಲ್ ಶಕ್ತ, ವೀಕ್ ಅಶಕ್ತ. ವೀಕ್ನೆಸ್ ಅಂದಾಗ ಅದು ಅಶಕ್ತಿ ಅಂತಾಗತ್ತೆ. ವಿಡಿಯೋ ಉಪಯುಕ್ತ ಅನಿಸಿದ್ದಿದ್ರೆ ಲೈಕ್ ಐಕಾನ್ ಮೇಲೆ ಒತ್ತಿ. ಹಾಗೆಯೇ ಮುಂದಿನ ಮತ್ತು ಹಿಂದಿನ ವಿಡಿಯೋಗಳ ಲಿಂಕ್ ಇಲ್ಲಿವೆ. ಅವುಗಳನ್ನು ನೋಡಿಲ್ಲ ಅಂದರೆ ಒಂದು ಸಲ ನೋಡಿಬಿಡಿ. Thank you for watching this video.